ಸೊ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ಹೊಸ ವಿಡಿಯೋದೊಳಗೆ ಸ್ವಾಗತ ಸುಸ್ವಾಗತ. ಇವತ್ತು ನೋಡ್ರಿ, ಕ್ಯಾಂಪಿಂಗ್ ಮಾಡ್ಬೇಕಂತೇಳಿ ಪ್ಲ್ಯಾನ್ ಮಾಡೇನ. ಯಾಕಂದ್ರೆ ಮಳಿನೂ ನೋಡ್ರಿ ಇಲ್ಲಿ ಸಿಕ್ಕಾಪಟ್ಟಿ ಬರಾಕತೈತಿ. ಅಂದ್ರೆ ಬೆಳಗ್ಲಿಂತ್ರ ಚಾಲೂನ ಐತಿ, ಹಂಗೆ ಬರಾಕತೈತಿ. ನೋಡುನ್ ಈಗ ಮಳಿ ನಿಂತ ಮ್ಯಾಲ ಹೋಗುನು ಏನು ಮಳ್ಯಾಗ ಹೋಗುಣ ಅಂಥೇಳಿ, ಕ್ಯಾಂಪಿಂಗ್ ಒಟ್ಟು ಹಾಕೇ ಬಿಡೋಣ ಅಂಥೇಳಿ ಪ್ಲ್ಯಾನ್ ಮಾಡೇನ್ರಿ ನಾ. ಬರ್ರಿ ಈಗ ಹೋಗುಣಂತ ಪಟ ಪಟ. ಸ್ಟೇ ಟ್ಯೂನ್ ಆಗ್ರಿ. ಇನ್ನೂ ಮಟ್ಟ ಈ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಯಾರ್ಯಾರ, ಸಬ್ಸ್ಕ್ರೈಬ್ ಮಾಡ್ರಿ ಪಟ ಪಟ, ಮತ್ತು ಲೈಕ್ ಶೇರ್ ಮಾಡ್ರಿ. ಬರ್ರಿ ಈಗ ಹೋಗುಣ ಪಟ ಪಟ. ಸೊ ಫ್ರೆಂಡ್ಸ್ ನೋಡ್ರಿ, ನಾ ಸೋಲೋ ಕ್ಯಾಂಪಿಂಗ್ ಮಾಡಾಕತ್ತೀನಿ ಇವತ್ತು. ಒಬ್ಬನೇ ಹೊಂಟೇನ ನೋಡ್ರಿ ನಾ, ನನ್ನ ಗಾಡಿ ಮತ್ತು ಬ್ಯಾಗ್ ಹೊಂಟೇನ. ಮತ್ತು ಇನ್ನೂ ಮಟ್ಟ ಈ ಚಾನಲಿಗೆ ಸಬ್ಸ್ಕ್ರೈಬ್ ಯಾರ್ಯಾರು ಮಾಡಿಲ್ಲ, ಪಟ ಪಟ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಶೇರ್ ಮಾಡ್ರಿ. ಇವತ್ತಿನ ಪ್ಲ್ಯಾನ್ ಏನೈತಪ್ಪ ಅಂತ ಹೇಳಿದ್ರೆ, ಅಲ್ಲಿ ಒಂದು ಬ್ಯಾರೆ ಲೊಕೇಶನ್ ಐತ್ರಿ. ಬ್ಯಾರೆ ಲೊಕೇಶನ್ ಕಡೆ ಹೋಗಿ ಟೆಂಟ್ ಹಾಕಿ ಮಸ್ತ್ ಅಡ್ಗೆ ಗಿಡ್ಗೆ ಮಾಡ್ಕೊಂಡು ಆರಾಮ ರಾತ್ರಿ ಮಟ್ಟ ಇರೋದು ಪ್ಲ್ಯಾನ್ ಮಾಡೇನ್ರಿ. ನೋಡೋಣ ಏನೇನ್ ಆಕೈತಿ. ಯಾಕಂದ್ರೆ ಈಗ ಟೈಮ್ 4:30 ಆಗಿರ್ಬೋದ್ರಿ ಮೇ ಬಿ. ನೋಡ್ರಿ, ಇಲ್ಲಿ ಟೈಮ್ ನಿಮ್ಗೆ ಕಾಣಕತ್ತಿರ್ಬೋದ. ಲೊಕೇಶನ್ ಬಂದ್ಬಿಟ್ಟು ಇಲ್ಲೇ ಐತ್ರಿ ಒಳಗ. ಲೊಕೇಶನ್ ಇಲ್ಲೇ ಒಳಗೈತಿ. ಸೊ ಹಿಂಗ ಒಳಗೆ ಹೋಗುನ್ ಬರ್ರಿ. ಲೊಕೇಶನ್ ಮೊದ್ಲ ನೋಡಿ ಇಟ್ಟೇನ್ರಿ ನಾ ಅದ. ಅದಕ್ಕ ಅಲ್ಲಿ ಹೋದ್ರ ಆತಂತ ಹೇಳಿ ಈಗ ಹೊಂಟೇನ್ ನೋಡ್ರಿ. ಅಂದ್ರ ಚಲೋ ಐತಿ ಲೊಕೇಶನ್. ಮೊದಲೊಮ್ಮೆ ಅಲ್ಲಿ ಕ್ಯಾಂಪಿಂಗ್ ಮಾಡಿದ್ದೆ ರೀ ನಾ. ಸೊ ಅದ ಬ್ಯಾರೆ ಪ್ಲೇಸ್ ಐತ್ರಿ ಅಲ್ಲಿ. ಅಲ್ಲೇ ಬಾಜುಕ ಒಂದ್ ಇನ್ನೊಂದು ಬೆಸ್ಟ್ ಐತ್ರಿ ಪ್ಲೇಸ್. ಅಲ್ಲಿ ಕರ್ಕೊಂಡ್ ಹೊಂಟೇನ್ ಬರ್ರಿ ನಿಮ್ಗೆ. ನೋಡಂತ್ರಿ ನೀವು ಹೆಂಗೈತಿ ಪ್ಲೇಸ್ ಹೆಂಗಿಲ್ಲ ಅಂತೇಳಿ. ಮಸ್ತ್ ಐತ್ರಿ, ಏಕ್ ನಂಬರ್. ಬರ್ರಿ ಹೋಗುನ್. ಇವತ್ತು ನಾ ಸ್ಟ್ಯಾಂಡ್ ತಗೊಂಬಂದಿಲ್ರಿ, ಯಾಕಂದ್ರ ಅದ ಸ್ಟ್ಯಾಂಡ್ ಅದ ಪಾರ್ಟ್ ಟೈಮ್ ಒಂದು ವಿಡಿಯೋ ಮಾಡಿದ್ದೆ ಗೊತ್ತ್ರಿ, ಸೋಲೋ ಕ್ಯಾಂಪಿಂಗ್. ಲೊಕೇಶನಿಗೆ ಬಂದೇನ. ಅಲ್ಲಿ ಒಂದು ಲೊಕೇಶನ್ ಐತ್ರಿ, ಇಲ್ಲಿ ಒಂದು ಲೊಕೇಶನ್ ಐತ್ರಿ. ಇಲ್ಲಿ ಹೋಗ್ಬೇಕಾ ಅಲ್ಲಿ ಹೋಗ್ಬೇಕಾ ಅರ್ಥ ಆಗತ್ತಿಲ್ರಿ. ಇಲ್ಲೇ ಹೋಗುಣ್ರಿ, ಯಾಕಂದ್ರ ಇಲ್ಲಿ ಹೋದ ಸತ ಇಲ್ಲಿ ಮಾಡಿದ್ದೆ ರೀ, ಇಲ್ಲಿ ಮ್ಯಾಲ ಹೋಗುಣ್ರಿ ಈ ಸತ. ಗಾಡಿ ಇಲ್ಲೇ ಪಾರ್ಕಿಂಗ್ ಮಾಡಿ ಹೊಂಟೇನ್ರಿ, ಯಾಕಂದ್ರ ಅಲ್ಲಿ ರಜ್ಜ ಭಾಳ ಐತಿ. ಗಾಡಿ ಇಲ್ಲಿ ಪಾರ್ಕ್ ಮಾಡಿ ಇಲ್ಲಿ ಒಳಗೆ ಹೊಂಟೇನ್ರಿ. ರಜ್ಜ ಭಾಳ ಐತಿ. ಇಲ್ಲಿ ನೋಡ್ರಿ, ರಜ್ಜ ಹಂಗೈತಿ. ಸ್ಲಿಪ್ ಭಾಳ.
ಹಂಗಾಗಿ ಒಳಗೆ ಹೋಗೋದೈತಿ. ಯಾಡಾಡ ಪ್ಲೇಸ್. ಇಲ್ಲೊಂದೈತಿ, ಅಲ್ಲೊಂದೈತಿ. ಬ್ಯಾಡ್ರಿ, ಅಲ್ಲಿ ಮುಂದೆ ಹೋಗೊಂಬರ್ರಿ, ಯಾಕಂದ್ರೆ ಸೇಫ್ಟಿನೂ ಇರ್ತೈತಿ ನಮ್ಗೆ. ಇಲ್ಲಿ ಹಾಕಿದ್ರು ಚಲೋನ, ಬೆಟ್ರ್ ಅನಿಸ್ತೈತಿ ನನ್ಗೆ. ಹೆಂಗಂದ್ರೆ ಇಲ್ಲಿ ಪ್ಲೇನ್ ಜಾಗ ಐತಿ, ಇಲ್ಲಿ ಇಲ್ಲಿ ಹಾಕ್ಬೋದು ನಾ. ಮಳಿ ಸಿಕ್ಕಾಪಟ್ಟೈತಿ. ಮಳಿ ಅಷ್ಟೊಂದು ಜಾಸ್ತಿ ಇಲ್ರಿ, ಸ್ವಲ್ಪ ಸ್ವಲ್ಪ ಹಣಿ ಹಣಿ ಹಂಗೆ ಬೀಳಾಕತೈತ್ರಿ. ಕ್ಯಾಂಪಿಂಗ್ ಇಲ್ಲೇ ಹಾಕ್ಬೇಕಂತ ಮಾಡೀನಿ, ಯಾಕಂದ್ರೆ ಪ್ಲೇನ್ ಐತ್ರಿ ಪ್ಲೇಸ್, ಚಲೋ ಐತಿ. ಈಗ ಮುಂದೆ ಹೋದೆ ಅಂದ್ರು ಪ್ಲೇಸ್ ಪ್ಲೇನ್ ಇರೋದಿಲ್ರಿ, ಈಗ ಹಿಂಗೆ ಇರ್ತೈತ್ರಿ ಸ್ಲೋಪ್. ಅದ್ರ ಸಲಾಗಿ ಇಲ್ಲೇ ಕ್ಯಾಂಪಿಂಗ್ ಮಾಡ್ಬೇಕಂತ ಮಾಡೇನ. ಇಲ್ಲಿ ಕಸ ಗಿಸ ಸ್ವಲ್ಪ ಸ್ಟ್ಯಾಂಡ್ ಒಂದು ತೊಗೊಂಬಂದಿಲ್ಲ. ಎಲ್ಲರ ಗಿಡಕ್ಕೊಂದು ಸ್ಟ್ಯಾಂಡ್ ಮಾಡ್ತೇನೆ ರೀ ಮೊದಲ. ಈ ಗಿಡ ಅಳಗ್ಯಾಡಾಕತೈತಿ. ಇಲ್ಲಿ ಇಲ್ಲಿ ಒಂದು ಸ್ವಲ್ಪ ನೋಡೋಣ ತಡ್ರಿ. ಇಲ್ಲಿ ಇಲ್ಲಿ ಬೆಟ್ರ್ ಐತಿ ನೋಡ್ರಿ. ಇಲ್ಲಿ ಇಟ್ಬಿಡ್ತೇನೆ ಮೊಬೈಲ್. ಅಲ್ಲಿ ಕಂಟಿ ಪಂಟಿ ಮುರಿತೇನೆ ತಡ್ರಿ. ಇಲ್ಲಿ ಬರಬ್ಬರ ಐತಿ. ಇಲ್ಲಿ ಇಡ್ತೇನೆ ಮೊಬೈಲ್. ಇಟ್ಟು ಪಟ ಪಟ ಟೆಂಟ್ ಸೆಟಪ್ ಮಾಡ್ತೇನೆ. ಬರ್ರಿ, ಪಟ ಪಟ ಟೆಂಟ್ ಸೆಟಪ್ ಮಾಡೋಣಂತ. ಮೊಬೈಲ ಸೆಟಪ್ ಮಾಡಿನ, ಈಗ ಪಟ ಪಟ ಟೆಂಟ್ ಹಾಕೊಂಡ್ ಬರ್ರಿ. ಟೆಂಟ್ ಎಲ್ಲ ಹಾಕಿ ಮುಗೀತ. ಈಗ ಪಟ ಪಟ ನಮ್ಮ ಸೆಟಪ್ ಮಾಡ್ಕೊಳ್ಳೋಣ. ಬ್ಯಾಗ್ ಎಲ್ಲ ತೊಯ್ದ ಬಿಟ್ಟೈತ್ರಿ ಇದು. ಬ್ಯಾಗ್ ತೊಯ್ದೈತಿ, ನನ್ನ ಜಾಕೆಟ್ ತೊಯ್ದೈತಿ, ಮತ್ತು ಇಲ್ಲೆಲ್ಲ ಹಸಿ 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 ಆಗೈತಿ. ಹೊರಗೆ ಮಳಿ ನಿಂತೈತು ಹೋಗೈತು ಗೊತ್ತಿಲ್ಲ. ಹಾಂ, ನಿಂತೈತಿ ಮಳಿ, ನಿಂತೈತಿ.
ಲೊಕೇಶನ್ ನೋಡ್ರಿ ಹೆಂಗ ಗಿಚ್ಚ ಐತಿ. ವ್ಯೂ ಎಂಜಾಯ್ ಮಾಡ್ರಿ ನೀವು. ನೋಡ್ರಿ, ಏಕ ನಂಬರ್ ವ್ಯೂ ಐತಿ. ನೇಚರ್ನು ಚಲೋ ಐತಿ. ಮಳಿ ಸ್ಟಾರ್ಟ್ ಆಗೈತಲ್ಲೋ ಮರ, ನಾ ಹೆಂಗ್ ಹೊರಗೆ ಬೀಳಾಕತ್ತದಲ್ಲ ಹಂಗ ಮಳಿ ಸ್ಟಾರ್ಟ್ ಆಗೇ ಬಿಟ್ಟೈತಿ. ಪಟ ಪಟ ನೋಡ್ರಿ. ಎಂತ ಮಳ್ಯಾಗ ಮೊದಲ ಕಾಫಿ ಮಾಡೋರಿ ಬರ್ರಿ ಪಟ ಪಟ. ಇಟ್ಟರಿ ಕಿಟಕಿ ಇಟ್ಟ ಓಪನ್ ಇಟ್ಟಿರ್ತಾನೆ. ಅದಕ್ಕೆ ಹೇಳ್ರಿ, ಹಿಂಗ ಹೊರಗೆ ಹೋಗಿ ಹಿಂಗ ಒಳಗ ಮಜಾ ಬರ್ತೈತಿ. ಪಟ ಪಟ ತಂಡೆ ತಗತ್ತ ನನಗ. ಒಬ್ನಾದೇನ್ರಿ ನೋಡ್ರಿ. ನೀವು ಅಂತಿರ್ಬೋದ ಯಾರು ಅದಾರಪ್ಪ ಇವನು ಕೂಡ ಅಂತೇಳಿ. ನೋಡ್ರಿ, ಯಾರು ಇಲ್ಲ, ಯಾರು ಇಲ್ಲ, ಯಾರು ಇಲ್ಲ. ನೋಡ್ರಿ, ಯಾರು ಇಲ್ಲ. ನಾ ಒಬ್ನ ಬಂದೆ ನೋಡ್ರಿ. ಪಟ್ಟ ಪಟ್ಟ ಹೋಗಿ ಒಲಿ ಹಚ್ಚೋಣ. ಗುಡ್ ಲೈಫ್ ಹಾಲ್ ರೀ ಇದು. ಎದಕ್ಕೆ ತೊಗೊಂಬರ್ತೇನೆ ಅಂತ ಹೇಳಿದ್ರ ನಾ, ಇದು ಒಡೆಯಂಗಿಲ್ರಿ ಹಾಲು. ಅದು ಇನ್ನೊಂದು ಪ್ಯಾಕೆಟ್ನಾಗ ಅದು ಹೊಡಿತೈತ್ರಿ, ಇದು ಒಡೆಯಂಗಿಲ್ಲ ಹಾಲು. ಬಿಸಿ ಬಿಸಿ ಕಾಫಿ ಮಾಡ್ಕೊಂಡು. ಮಳಿ ಒಂದು ಸ್ಟಾರ್ಟ್ ಆಗ್ಬಿಟ್ಟೈತ್ರಿ. ಸ್ವಲ್ಪ ಸಕ್ಕರೆ. ಹಿಂಗಿದೆ ಮಿಲ್ಕ್. ಒಬ್ಬನ ಅದೇನ್ರಿ, ಸ್ವಲ್ಪ ಸ್ವಲ್ಪ ಹಾಕಾಕತ್ತೇನೆ. ಮಳಿ ಚಾಲು ಆಗೈತೆ ನೋಡ್ರಿ ಅಲ್ಲಿ. ಮಳಿ ಚಾಲು ಆಗೈತಿ. ಕಾಫಿ ರೆಡಿ ಆಗಾಕತ್ತೈತಿ ನಮ್ದು. ಇವತ್ತ ಬನ್ ತೊಗೊಂಬಂದೇನ, ಬನ್ ವಿತ್ ಈ ಚಿಕನ್ ಬರ್ಗರ್ ಮಾಡೋದೈತಿ. ನೋಡೋಣ ಆಕೈತಿಲ್ಲ ಟೇಸ್ಟ್ ನೋಡ್ರಿ ತಿಂದಾದ್ಮೇಲೆನ. ಪಟಾಪಟ ಕಾಫಿ ರೆಡಿ ಆಕೈತಿ, ಕಾಫಿ ಕುಡಿಯೋದು, ಬನ್ ಮತ್ತು ಚಿಕನ್ ರೆಡಿ ಮಾಡೋಣ. ಏಕ್ ನಂಬರ್ ಆಗೈತಿ.
ಚಿಕನ್ ಕುದಿಯಾಕತೈತಿ. ಮಿಕ್ಸ್ ಮಸಾಲೆ ತೊಗೊಂಬಂದೇನ್ರಿ ಮನೇಲಿಂತ್ರ. ಯಾಕಂದ್ರೆ ಇಲ್ಲಿ ಒಂದೊಂದು ಒಂದೊಂದು ಹಾಕೊಂಡ್ ಕುಂದ್ರಾಕ ಆಗೋದಿಲ್ರಿ. ಒಬ್ರ ಅಣ್ಣಾರ ಕಮೆಂಟ್ ಹಾಕಿದ್ರಿ, ಅದ ಕಸ ಅಲ್ಲೇ ಚಲ್ ಹೋಗಿರಿ ಅಂತ ಹೇಳಿ. ಅದ ಕ್ಯಾಮ್ರಾ ಆಫ್ ಮಾಡಿ ಎಲ್ಲ ಕ್ಲೀನ್ ಮಾಡಿದ್ದೆ ರೀ ನಾ. ಅದ್ರ ಸಲುವಾಗಿ ನೀವು ತೋರಿಸಿಲ್ರಿ ನಿಮ್ಗೆ ಅದು. ಇದು ಪಾಕೆಟ್ನಾಗ ಹಾಕೊಂಡು ಎಲ್ಲ ಸ್ವಚ್ಛ ಮಾಡ್ಕೊಂಡು ಹೋಗ್ತೀನಿ. ಇಲ್ಲಿ ಒಂದು ಕಸ ಚೆಲ್ಲುದಿಲ್ಲ. ಚಿಕನ್ ಕುದಿಯಾಕತೈತಿ. ಪಟ ಪಟ ಬ್ರೆಡ್ ಐತಿ ನಮ್ಮ ಕಡೆ, ಬ್ರೆಡ್ ಕಟ್ ಮಾಡ್ಕೊಳ್ಳೋಣ. ಎರಡು ಬ್ರೆಡ್ ತಂದೇನ. ಆ ಉಳ್ಳಾಗಡ್ಡಿ ಹಚ್ಚಿದೆ ಅಲ್ರಿ, ಕಣ್ಣಾಗ ನೀರು ಬರತ್ತಾವ ಫ್ರೆಂಡ್ಸ್. ನೋಡ್ರಿ, ಉಳ್ಳಾಗಡ್ಡಿ ಹಚ್ಚನ, ಬನ್ನನು ಕಟ್ ಮಾಡೇನ, ಚಿಕನ್ ಪಲ್ಯನೂ ಆಗೈತಿ ನೋಡ್ರಿ ಅಲ್ಲಿ. ಸ್ಮೆಲ್ ಕೇಳಿದ್ರ ಮಸ್ತ್ ಇದಾಗತೈತಿ ಅವ. ಬನ್ ರೆಡಿ ಆಗೈತಿ. ಮಸ್ತ್ ಆಗೈತಿ ಟೇಸ್ಟ್. ಅಲ್ಟಿಮೇಟ್ ಆಗೈತಿ. ಇದ್ರ ಜೊತೆ ಇನ್ನೊಂದು ಮಿಸ್ ಮಾಡ್ಯಾನ ನಾನು, ಸಾಸ್ ರೀ. ಗಡಬಡಿ ಗಡಬಡಿನ್ಯಾಗ ಅದು ಮರೆತು ಬಂದ್ಬಿಟ್ಟನ. ಮಸ್ತ್ ಟೇಸ್ಟ್ ಕೊಡಾಕತೈತಿ. ಇಂಥ ಮಳ್ಯಾಗ ಟೆಂಟ್ ಒಳಗೆ ಕುಂತು ತಿನ್ನಾತೇನಲ್ರಿ, ಏಕ್ ನಂಬರ್. ಇಂಥ ಇನ್ನೂ camping video and food vlogging video ಬೇಕಂದ್ರೆ ಈ ಚಾನಲಿಗೆ ಪಟ ಪಟ ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಲೈಕ್ ಶೇರ್ ಮಾಡ್ರಿ. ಈಗ ನೋಡ್ರಿ, ನಿಮ್ಗೆ ಯಾವ ಥರ ವಿಡಿಯೋ ಬೇಕಲ್ಲ ನನಗೆ ಕಮೆಂಟ್ ಮಾಡ್ರಿ, ನಾ ಮಾಡ್ತೇನೆ ಆ ಥರ ವಿಡಿಯೋ. ಯಾಕಂದ್ರೆ ನೀವು ಮೋಟಿವೇಶನ್ ಮಾಡಿದ್ರೆ ನನಗೆ ಧೈರ್ಯ ಬರ್ತೈತ್ರಿ ಮುಂದೆ ವಿಡಿಯೋ ಮಾಡ್ಬೇಕು ಅಂತೇಳಿ. ನೀವು ಏನು ಕಮೆಂಟ್ ಮತ್ತು ರೆಸ್ಪಾನ್ಸ್ ಕೊಡ್ಲಿಲ್ಲ ಅಂದ್ರೆ ನನಗೆ ಬ್ಯಾಸರ ಬಂದ್ಬಿಡ್ತೈತ್ರಿ, ಮೋಟಿವೇಶನ್ ಆಗೋದೇ ಇಲ್ರಿ ನಾ. ನೀವು ಹಿಂಗ ಸಪೋರ್ಟ್ ಮಾಡ್ರಿ ಮತ್ತು ಇನ್ನೂ ನನ್ಗೆ ಮೋಟಿವೇಶನ್ ಕೊಡ್ರಿ. ಮತ್ತು ಈಗ ಏನಪ್ಪಾ ಅಂತ ಹೇಳಿದ್ರೆ ಮಳಿ ಭಾಳ ಜೋರ್ ಬರಾಕತೈತ್ರಿ. ನೋಡ್ರಿ ಇಲ್ಲಿ ಸೌಂಡ್ ಕೇಳ್ರಿ, ಭಾಳ ಜೋರ್ ಬರಾಕತೈತಿ. ಅದರ ಸಲುವಾಗಿ ಪಟ ಪಟ ತಿಂದು ಒಂದು 10-15 ನಿಮಿಷ ರೆಸ್ಟ್ ಮಾಡ್ತೇನೆ ರೀ. ಮಾಡಿ ಬಿಚ್ಕೊಂಡ್ ಹೋಗ್ತೇನೆ, ನೋಡ್ತೇನೆ ಕತ್ಲಾಗು ಮಟ ನಿಂದರ್ತೇನೆ. ಬರ್ರಿ ಸಿಗುನಂತ ತಿನ್ನೋನ್ ಪಟ ಪಟ, ಹೊಟ್ಟೆ ಹಸಾಕತೈತಿ, ಏನು ತಿಂದಿಲ್ಲ.
ನೋಡ್ರಿ ಫ್ರೆಂಡ್ಸ್, ಈಗ 10 ನಿಮಿಷ ಹಂಗೆ ಮಕ್ಕೊಂದೇನ, ಎಲ್ಲ ಪ್ಯಾಕ್ ಮಾಡ್ಕೊಂಡೇನ್ರಿ. ಹೆಂಗೆ ಕತ್ಲಾಕತ್ತಲ್ಲ ಹಂಗೆ ಹೋಗ್ಬಿಡ್ತೇನೆ ರೀ ಇಲ್ಲಿಂದ. 6:30 ಆಗೈತೆ ರೀ ಈಗ ಟೈಮ್. 6:30, 4 ಗಂಟೆಗೆ ಬಂದಿದ್ನ, 6:30 ಆಗೈತಿ ಟೈಮ್. ಒಬ್ಬನ ಅದೇನಲ್ಲ ಬ್ಯಾಸರ ಆಗಾಕತ್ತೈತ್ರಿ. ತಂಡೊಂದು ಹತ್ತಾಕತೈತಿ. ಆ ಜಾಕೆಟ್ ಒಂದು, ಇದು ಜಾಕೆಟ್ ಒಂದು ತೊಯ್ದು ಬಿಟ್ಟೈತ್ರಿ ಪೂರ್ತಿ. ಈ ಬ್ಯಾಗ್ನು ಹಸಿ ಆಗೈತ್ರಿ ಪೂರ್ತಿ. ಮತ್ತು ಸಿಗುನಂತ ನೆಕ್ಸ್ಟ್ ವಿಡಿಯೋದಾಗ. ಈ ವಿಡಿಯೋ ಹೆಂಗಾಗೈತಿ, ಏನೇನು ತಪ್ಪಾಗೈತಿ, ಏನೇನು ಮಿಸ್ಟೇಕ್ ಆಗೈತಲ್ಲ, ಎಲ್ಲ ಕಮೆಂಟ್ನ್ಯಾಗ ತಿಳಿಸ್ರಿ ನನಗೆ. ನಾ ಅದು ರಿಕವರ್ ಮಾಡ್ತೇನೆ ಎಲ್ಲ. ಸಿಗುನಂತ ನೆಕ್ಸ್ಟ್ ವಿಡಿಯೋದಾಗ. Like, share and comment.
Audio Jungle.